ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi nayana world YouTube channel. ಇದೊಂದು ಕ್ವಿಕ್ಕಾಗಿ ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂತ ಅಂದರೆ, ಆಲ್ರೆಡಿ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, S L C, P U C ಮತ್ತು ಬೇರೆ ಬೇರೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ನಮ್ಮ ಅಭಿಪ್ರಾಯ ಏನು ಅಂತ ಅಂದರೆ, ಎಕ್ಸಾಮ್ ಸ್ಟಾರ್ಟ್ ಆಗೋ ಮುಂಚೆ ಮಕ್ಕಳಿಗೆ ಮತ್ತು ತಂದೆ ತಾಯಂದಿರಿಗೆ ಒಂದು ಕೌನ್ಸಿಲಿಂಗ್ ಮಾಡಬೇಕಾಗತ್ತೆ ಸ್ಕೂಲು ಮತ್ತು ಕಾಲೇಜವರು. ಎಷ್ಟು ಜನ ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಅಂದರೆ ಎಷ್ಟು ಜನ ಆಲ್ರೆಡಿ ಈ ಥರ ಕೌನ್ಸಿಲಿಂಗ್ ಪ್ರೋಗ್ರಾಮ್ಸ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಮಾಡ್ತಾ ಇದ್ದರೆ ತುಂಬಾ ಒಳ್ಳೆಯದು, ಮಾಡದೇ ಹೋದರೆ ಅವ್ರಿಗೆ ಮಾಡೋ ಅವಶ್ಯಕತೆ ಇರುತ್ತೆ. ಸೊ ಮಾಡಿಲ್ಲ ಅಂತ ಅಂದರೆ ಈ ಕೌನ್ಸಿಲಿಂಗ್ ಅಂಥವ್ರಿಗೆ ತುಂಬಾ ಅವಶ್ಯಕತೆ ಇರುತ್ತೆ. ಯಾಕೆ ಅಂತ ಅಂದರೆ ಇದರಲ್ಲಿ ಮಕ್ಕಳು ಎಕ್ಸಾಮ್ಸ್ ಬರೀತಾರೆ, ಅವ್ರದ್ದು ಒಂದು ಪಾತ್ರ ಆದರೆ ಅವರ ತಂದೆ ತಾಯಿದು ಶ್ರಮ ತುಂಬ ಇರುತ್ತೆ. ಯಾಕಂದರೆ ಕಷ್ಟಪಟ್ಟು ಓದಿಸಿರ್ತಾರೆ. ಸ್ಟೂಡೆಂಟ್ಸ್ಗಿಂತನೂ ಪೇರೆಂಟ್ಸ್ ಮತ್ತು ಟೀಚರ್ಸೇನೆ ಜಾಸ್ತಿ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸೊ ಆ ರೀತಿ ಹೆಚ್ಚು ಟೆನ್ಷನ್ ಮಾಡ್ಕೊಳ್ಳೋ ಅಂಥದ್ದು ಏನು ಬೇಡ ಅಂತ ಅನಿಸುತ್ತೆ. ಯಾಕಂದರೆ ನೀವು ಹೆಚ್ಚು ಟೆನ್ಷನ್ ಮಾಡ್ಕೊಂಡಷ್ಟು ಮಕ್ಕಳ ಮೇಲೆ ಒತ್ತಡವನ್ನು ಹಾಕ್ತಾ ಇರ್ತೀರ, ನಿಮಗೆ ಗೊತ್ತಿಲ್ದಿರನೇ ಒತ್ತಡ ಹಾಕ್ತೀರಾ. ಕೆಲವರಂತೂ ಸ್ಟ್ರೈಟಾಗೇ ಹೇಳ್ಬಿಡ್ತಾರೆ, ಇಷ್ಟೇ ಮಾರ್ಕ್ಸ್ ತೆಗಿಬೇಕು, ಹಿಂಗೆ ತೆಗಿಲಿಲ್ಲ ಅಂದರೆ ನೋಡು ನಿಮ್ಗೆ ಏನು ಮಾಡ್ತೀವಿ. ತುಂಬಾ ಒಂಥರ ಹೆಣ್ಮಕ್ಳಿಗಂದರೆ ಅಷ್ಟೇ ಮದುವೆ ಮಾಡಿ ಕಳಿಸ್ತೀವಿ ಅಂತ ಫಿಕ್ಸ್ ಆಗಿಬಿಡ್ತಾರೆ. ಈ ರೀತಿ ಎಲ್ಲ ಇರುತ್ತೆ. ಗಂಡು ಮಕ್ಳಿಗಂತೂ ಓದಲೇಬೇಕು ಹಾಗೆ ಹೀಗೆ ಅಂತ ತುಂಬಾ ಕೆಲವರು ಪ್ರೆಷರ್ ಹಾಕ್ತಿರ್ತಾರೆ. ಕೆಲವ್ರು ಏನಿಲ್ಲ, ಆರಾಮಾಗಿ ಇರ್ತಾರೆ. ಕೆಲವರು ಸ್ವಲ್ಪ ಫ್ರೀಡಮ್ ಕೊಟ್ಟಿರ್ತಾರೆ, ಆರಾಮಾಗಿರ್ತಾರೆ, ಸೋಷಿಯಲ್ ಆಗಿರ್ತಾರೆ ಮಕ್ಳ ಜೊತೆ. ಸೊ ಇದೇ ರೀತಿ ಎಲ್ಲ ಪೇರೆಂಟ್ಸ್ ಕೂಡ ಇರಬೇಕು. ಕೆಲವೊಂದು ಸ್ಟೂಡೆಂಟ್ಸ್ಗಳು ನಾವು ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೀವಿ, ರಿಸಲ್ಟ್ ಬಂದ ಮೇಲೆ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ನ್ಯೂಸ್ಗಳು ಬರುತ್ತೆ. ಅದು ಎಷ್ಟು ಅವಾಗ ಪೇರೆಂಟ್ಸ್ಗೆ ಎಷ್ಟು ನೋವಾಗುತ್ತೆ ಅಲ್ವಾ? ಅದರಿಂದ ಇವ್ರ ಲೈಫು ಕೂಡ ಹಾಳಾಗುತ್ತೆ, ಎಂಥ ಒಳ್ಳೆ ಲೈಫ್ ಕೂಡ ಹಾಳಾಗುತ್ತೆ ಸ್ಟೂಡೆಂಟ್ಸ್ದು. ಆ್ಯಂಡ್ ಈಗ ಎಕ್ಸಾಮ್ಸ್ ಹತ್ತಿರ ಬರಬೇಕಾದ್ರೇನೂ ಈ ರೀತಿ ಇನ್ಸಿಡೆಂಟ್ಸ್ ಎಲ್ಲ ಆಗಿರುತ್ತೆ. ಏನೂ ಪ್ರಿಪೇರ್ ಆಗಿಲ್ಲ ಅಂತ ಹೇಳಿ ಮಾಡ್ಕೊಳ್ಳೋ ಅಂಥವ್ರು ಇರ್ತಾರೆ. ಈ ನಡುವೆ ಏನಾಗಿದೆ ಅಂದರೆ, ಎಕ್ಸಾಮ್ ಹಾಲಲ್ಲೂ ಕೂಡ ಆಗಿದ್ದ ಇನ್ಸಿಡೆಂಟ್ ನೋಡಿ ತುಂಬಾ ಬೇಜಾರಾಗಿದೆ ಆ್ಯಂಡ್ ಎಲ್ಲರೂ ಎಚ್ಚೆತ್ಕೊತಾ ಇದ್ದಾರೆ. ಸೊ ಅದರಿಂದ ಫಸ್ಟು ಸ್ಟೂಡೆಂಟ್ಸು ಯಾವುದೇ ಭಯ ಇಟ್ಕೋಬೇಡಿ, ಆರಾಮಾಗಿ ನೀವೇನು ಕಲ್ತಿರ್ತೀರ, ನೀವೇನು ಓದಿರ್ತೀರ, ಹೋಗಿ ಎಕ್ಸಾಮ್ ಬರೀರಿ. ಮುಂದೆ ಏನಾಗುತ್ತೆ ಅದು ಮುಂದಕ್ಕೆ ಬಿಡಿ. ಪ್ರೆಸೆಂಟ್ ಏನಂದರೆ ಆರಾಮಾಗಿ ಹೋಗಿ ಎಕ್ಸಾಮ್ ಬರೆದ್ಬಿಟ್ಟು ಬನ್ನಿ. ಮುಂದೆ ಏನಾಗುತ್ತೆ, ಹಾಗೆ ನಮ್ಮ ಅಪ್ಪ ಅಮ್ಮ ಏನಂತಾರೆ ಅದೆಲ್ಲ ನೀವೇನು ತಲೇಲಿ ಇಟ್ಕೋಬೇಡಿ. ಪೇರೆಂಟ್ಸ್ಗೆ ಹೇಳೋದೇನಂತ ಅಂದರೆ, ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳಿಗೆ ಇಷ್ಟೇ ಮಾರ್ಕ್ಸ್ ತೆಗಿಬೇಕು, ಡಿಸ್ಟಿಂಕ್ಷನಲ್ಲಿ ಬರಬೇಕು, ರ್ಯಾಂಕ್ ಬರಬೇಕು, ಫಸ್ಟ್ ಕ್ಲಾಸ್ ಬರಬೇಕು, ಈ ರೀತಿ ಎಲ್ಲ ಪ್ರೆಷರ್ ಹಾಕಕ್ಕೆ ಹೋಗಬೇಡಿ. ದಯವಿಟ್ಟು ಅವ್ರಿಗೆ ಭಯ ಪಡ್ಸೋಕ್ಕೆ ಹೋಗಬೇಡಿ. ನೀವು ಅವ್ರಿಗೆ ಧೈರ್ಯ ಹೇಳಬೇಕು ಫಸ್ಟು. ಕೆಲವ್ರಿಗೆ ರಿಲೇಟಿವ್ಸ್ ಏನು ಅನ್ಕೊತಾರೋ, ಅವ್ರು ಕೇಳ್ತಾರೆ, ಅವ್ರು ಇವ್ರು ಕೇಳ್ತಾರೆ ಅಂತ ಹೇಳಿ ಆ ಮಕ್ಕಳನ್ನ, ನಮ್ಮ ಮಕ್ಕಳು ಅವ್ರಿಗಿಂತ ಜಾಸ್ತಿ ಮಾರ್ಕ್ಸ್ ತೊಗೋಬೇಕು, ಇವ್ರಿಗಿಂತ ಜಾಸ್ತಿ ಮಾರ್ಕ್ಸ್ ತೊಗೋಬೇಕು, ನಮ್ಮ ಮಕ್ಕಳು ಫಸ್ಟ್ ಬರಬೇಕು, ಈ ರೀತಿ ಎಲ್ಲ ಇರುತ್ತೆ. ಈ ಕಾಂಪಿಟೇಷನ್ನ ಫಸ್ಟು ಬಿಡಬೇಕು ಆ್ಯಂಡ್ ಕಂಪ್ಯಾರಿಸನ್ನ ಫಸ್ಟು ಬಿಡಿ. ಪೇರೆಂಟ್ಸ್ ಆಗಿ ನೀವು ಬೇರೆ ಪೇರೆಂಟ್ಸ್ ಆಗಿ ನೀವು ಬೇರೆ ಮಕ್ಕಳ ಜೊತೆ ನಿಮ್ಮ ಮಕ್ಕಳನ್ನ ಕಂಪ್ಯಾರಿಸನ್ ಮಾಡೋದನ್ನ ಫಸ್ಟ್ ಬಿಟ್ಬಿಡಿ. ಯಾಕಂದರೆ ನಿಮ್ಮ ಮಕ್ಕಳು ನಿಮಗೆ ಬೆಸ್ಟ್ ಅಂತ ತಿಳ್ಕೊಳ್ಳಿ. ಯಾವತ್ತೂ ಅಷ್ಟೇ ನಮ್ಮ ಮಕ್ಕಳು ನಮಗೆ ಬೆಸ್ಟ್ ಆಗಿರ್ತಾರೆ. ಈಗ ರಿಸಲ್ಟ್ ಎಕ್ಸಾಮ್ ಬರೆದ್ರು ಅವರು, ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದ ಮೇಲೆ ರ್ಯಾಂಕ್ ಬಂದರೆ ಅವ್ರಿಗೊಂದಷ್ಟು ಆಪ್ಷನ್ಸ್ ಇರುತ್ತೆ, ಡಿಸ್ಟಿಂಕ್ಷನ್ ಬಂದವ್ರಿಗೆ ಒಂದಷ್ಟು ಆಪ್ಷನ್ಸ್ ಇರುತ್ತೆ, ಫಸ್ಟ್ ಕ್ಲಾಸ್ ಬಂದವ್ರಿಗೆ ಒಂದಷ್ಟು ಆಪ್ಷನ್ಸ್ ಇರುತ್ತೆ, ಈವನ್ ಫೇಲ್ ಆದವ್ರಿಗೂ ಕೂಡ ತುಂಬಾ ಆಪ್ಷನ್ಸ್ ಇದೆ ಇವಾಗ, ಓಕೆನಾ? ಸೊ ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಬರೀ ಕಾಲೇಜ್ ಅಂದರೆ arts, commerce, science, arts, commerce, science, diploma, I T I ಅಲ್ಲದೇ ತುಂಬ ಕೋರ್ಸಸ್ ಇದೆ. ಎಷ್ಟೋ ಜನ ಮಕ್ಕಳು ಚೆನ್ನಾಗಿ ಓದೋ ಮಕ್ಕಳು ಕೂಡ ಎಸ್ ಎಲ್ ಸಿ ಆಗಿದ ತಕ್ಷಣ ಯಾರೂ ಕಾಲೇಜ್ಗೆ ಹೋಗ್ದಿರ ಇವಾಗೆಲ್ಲ ಜಾಬ್ ಮಾಡಿ ಅದ್ರ ಜೊತೆಗೆ ಕರೆಸ್ಪಾಂಡ್ಸಲ್ಲಿ ಅವರು ಕೋರ್ಸ್ಗಳನ್ನ ಮಾಡಿಕೊಂಡು ಬೇರೆ ಬೇರೆ ಫೀಲ್ಡಲ್ಲಿ ಇಂಪ್ರೂವ್ ಆಗ್ತಾಯಿದ್ದಾರೆ. ಇದೆಲ್ಲ ಅಡ್ವಾನ್ಸ್ ಹೇಳ್ತಾ ಇರೋದು ನಾನು. ಇವಾಗ ನಮ್ಮ ಸುತ್ತಮುತ್ತ ಏನಿದ್ರು ಸ್ಕೂಲ್ ಓದಬೇಕು, ಪಾಸ್ ಆಗಬೇಕು, ಕಾಲೇಜ್ಗೆ ಹೋಗಬೇಕು, ಇಷ್ಟೇ ಮೈಂಡಲ್ಲಿರುತ್ತೆ. ಬಟ್ ಇವಾಗ ತುಂಬಾ ಸ್ಕೋಪ್ ಇದೆ ಬೇರೆ ಬೇರೆ ಕೋರ್ಸ್ಗಳಿಗೆ. ಆ್ಯಂಡ್ ಇಲ್ಲಿ ನಮಗೆ ಬೇಕಾಗಿರೋ ಅಂಥದ್ದು ಸ್ಕಿಲ್ಸ್, ಓಕೆನಾ? ಮತ್ತು ನಮ್ಮ ಜೀವನದಲ್ಲಿ ಒಳ್ಳೆ ಮೌಲ್ಯಗಳನ್ನ ಫಸ್ಟು ಪಡ್ಕೋಬೇಕು. ಯಾವುದೇ ಮಾರ್ಕ್ಸ್ ಕಾರ್ಡು, ಸರ್ಟಿಫಿಕೇಟ್ ಇಟ್ಕೊಂಡ್ರೆ ನಮ್ಗೆ ಯಾರು ಏನೂ ಬಂದು ರೆಸ್ಪೆಕ್ಟ್ ಕೊಡಲ್ಲ ಅಥವಾ ನಮಗೇನು ಆಗೋದಿಲ್ಲ. ಕೆಲಸ ಸಿಗುತ್ತೆ ಸರಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಗೌರ್ಮೆಂಟ್ ಕೆಲ್ಸಕ್ಕೆ ಅಪ್ಲೈ ಮಾಡ್ತೀವಿ ಅಂದರೆ ಮಾರ್ಕ್ಸ್ ಕಾರ್ಡ್ಸ್ ಬೇಕೇ ಬೇಕಾಗುತ್ತೆ. ಎಲ್ಲದಕ್ಕೂ ಮಾರ್ಕ್ಸ್ ಕಾರ್ಡ್ಸೇ ಬೇಕು ಅಂತ ಏನಿಲ್ಲ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಕೂಡ ತುಂಬಾ ಚೆನ್ನಾಗಿದ್ದಾರೆ, ಸಕ್ಸಸ್ಫುಲ್ ಆಗಿದ್ದಾರೆ, ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನೀವು ಇನ್ಸ್ಪೈರ್ ಆಗಿ ತಗೊಳ್ಳಿ. ಯಾರು ಒಂದೇ ಸಲ ಸಕ್ಸಸ್ ಆಗಿದ್ದಾರೆ ಅಂತ ಏನಿಲ್ಲ. ಫೇಲ್ಯೂರ್ ಆದ್ರೂ ಕೂಡ ಅದು ಒಳ್ಳೆ ಪಾಠ ಕಲಿಸುತ್ತೆ ನಮಗೆ. ಸೊ ಅದರಿಂದ ಪಾಸ್ ಆಗಲಿ ಫೇಲ್ ಆಗಲಿ ನೀವು ಯಾವುದು ಕೆಟ್ಟ ಡಿಸಿಷನ್ಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿರಿ, ಆರಾಮಾಗಿ ಎಕ್ಸಾಮ್ ಬರೀರಿ. ಆ್ಯಂಡ್ ಯಾವುದೇ ಎಕ್ಸಾಮ್ ಆಗಲಿ, ಅದು ಎಸ್ ಎಲ್ ಸಿ ಆಗಲಿ, ಪಿ ಯು ಸಿ ಆಗಲಿ, ಅದು ಪ್ರೈಮರಿ ಸ್ಕೂಲಿಂದನೇ ಕೆಲವು ಪೇರೆಂಟ್ಸು ತುಂಬ ಒತ್ತಡ ಹೇರ್ಬಿಟ್ಟಿರ್ತಾರೆ ಮಕ್ಕಳ ಮೇಲೆ. ದಯವಿಟ್ಟು ಇದನ್ನು ಕಮ್ಮಿ ಮಾಡಿ, ನಿಮ್ಮ ಮಕ್ಕಳಿಗೆ ಆರಾಮಾಗಿರಕ್ಕೆ ಬಿಡಿ. ನಾನು ಹೇಳ್ತಾ ಇರೋದು ಬೇರೆ ಏನಾದರೂ ದುರಭ್ಯಾಸಗಳನ್ನ ಅವರು ಬೆಳೆಸ್ಕೋತಾ ಇದ್ದಾರೆ ಅಂದರೆ ಅದನ್ನು ನೀವು ಕಟ್ ಮಾಡಬೇಕು, ಅದಕ್ಕೆ ನೀವು ಸಪೋರ್ಟ್ ಮಾಡಬಾರ್ದು. ಓದೋ ವಿಷಯದಲ್ಲಿ ಒಂದು ಸ್ವಲ್ಪ ಅವ್ರಿಗೆ ಫ್ರೀಡಮ್ ಕೊಟ್ಟು ಮೈಂಡ್ ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಓದೋ ಹಾಗೆ ಅವ್ರಿಗೆ ಪ್ರೇರೇಪಣೆ ಕೊಡಿ ಅಷ್ಟೇನೆ. ನೀವು ಆರಾಮಾಗಿ ಎಕ್ಸಾಮ್ ಬರೀರಿ, ಪಾಸ್ ಆಗಲಿ ಫೇಲ್ ಆಗಲಿ ಏನೂ ತಲೆಕೆಡಿಸ್ಕೋಬೇಡಿ. ಯಾಕೆ ಅಂದರೆ ಜೀವನ ಇಂಪಾರ್ಟೆಂಟು, ಜೀವ ಇಂಪಾರ್ಟೆಂಟು. ಜೀವನದಲ್ಲಿ ತುಂಬ ಆಪ್ಷನ್ಸ್ ಇದೆ, ಓಕೆನಾ? ಸೊ ಅದರಿಂದ ನೀವೇನೂ ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ನೀವು ಆರಾಮಾಗಿರಿ. ಸೊ ಪೇರೆಂಟ್ಸು ಅವರಿಗೆ ಧೈರ್ಯ ಹೇಳಿ ಆದಷ್ಟೂ, ಯಾವುದೇ ಕಾರಣಕ್ಕೂ ಒತ್ತಡ ಹಾಕಿ ಅವ್ರನ್ನ ಹೆದರಿಸ್ಬೇಡಿ ಅಂತಲೇ ಹೇಳೋದು. ಮನೆಯಲ್ಲಿ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ. ಆ್ಯಂಡ್ ಎಲ್ಲರಿಗೂ ಆಲ್ the best. ಯಾವುದೇ ಎಕ್ಸಾಮ್ ಬರೀತಾ ಇರಲಿ ಎಲ್ಲ ಸ್ಟೂಡೆಂಟ್ಸ್ಗೂ all the best. Thank you.